anna bhagya ಯೋಜನೆಗೆ ಹೊಸ ಬದಲಾವಣೆ ತಂದ ರಾಜ್ಯ ಸರ್ಕಾರ. ಇಲ್ಲಿದೆ ನೋಡಿ ಹೊಸ ನಿಯಮದ ವಿವರ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ MY CREATIVE KANNADA ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಮ್ಮ karnataka ಎಲ್ಲ ಪ್ರೀತಿಯ ಜನರಿಗೆ ಇಂದಿನ ಈ ಒಂದು ವಿಡಿಯೋಗೆ ಸ್ವಾಗತ. ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದ ನಂತರ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಘೋಷಿಸಿದ ಐದು ಖಾತ್ರಿ ಯೋಜನೆಗಳನ್ನು ರಾಜ್ಯಾದ್ಯಂತ ಜಾರಿಗೆ ತಂದಿದೆ ಎಂದು ಹೇಳಬಹುದು. ಅದರಲ್ಲಿ ಒಂದಾದ ಯೋಜನೆ ಎಂದರೆ anna bhagya yojana. ಈ anna bhagya ಯೋಜನೆಯಡಿ ರಾಜ್ಯ ಸರ್ಕಾರವು ಹತ್ತು ಕೆ ಜಿ ಅಕ್ಕಿ ನೀಡುವುದಾಗಿ ಭರವಸೆ ನೀಡಿದ್ದು ನಿಮಗೆಲ್ಲರಿಗೂ ತಿಳಿದೇ ಇದೆ. ಆದರೆ ಕಾರಣಾಂತರಗಳಿಂದ ಮತ್ತು ಅಕ್ಕಿಯ ಕೊರತೆಯಿಂದ ಸರ್ಕಾರವು ರಾಜ್ಯದ ಜನರಿಗೆ ಐದು ಕೆ ಜಿ ಅಕ್ಕಿ ನೀಡಿದ ಸರ್ಕಾರ ಉಳಿದ ಐದು ಕೆ ಜಿ ಅಕ್ಕಿಗೆ ಕೆ ಜಿಗೆ ಮೂವತ್ತೈದು ರೂಪಾಯಿಯಂತೆ ಹಣವನ್ನು ನೀಡುತ್ತಿತ್ತು. ಫಲಾನುಭವಿಗಳಿಗೂ ಹಣ ನೀಡಲು ಸರ್ಕಾರ ನಿರ್ಧರಿಸಿತ್ತು. ಆದರೆ ಈಗ ಇದಕ್ಕೆ ಸರ್ಕಾರವು ಹೊಸ ನಿಯಮ ಜಾರಿಗೆ ತಂದಿದೆ. ಅದೇನೆಂದು ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. anna bhagya ಯೋಜನೆಯ ಹೊಸ ಬದಲಾವಣೆ ಏನಿದು ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, ಮುಂದಿನ ಅಕ್ಟೋಬರ್ ತಿಂಗಳಿನಿಂದ ರಾಜ್ಯ ಸರ್ಕಾರವು ಈ anna bhagya ಯೋಜನೆಗೆ ನಮ್ಮ karnataka ರಾಜ್ಯದಲ್ಲಿ ಹೊಸ ನಿಯಮ ಜಾರಿಗೆ ತಂದು ಪರಿಚಯಿಸಲಿದೆ. ಅಂದರೆ ರಾಜ್ಯದಲ್ಲಿ anna bhagya ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ನೀಡುವ ಐದು ಕೆ ಜಿ ಅಕ್ಕಿ ಹಣವನ್ನು ಪ್ರತಿ ತಿಂಗಳು ಕೆ ಜಿಗೆ ಮೂವತ್ತೈದು ರೂಪಾಯಿಯಂತೆ ಅನ್ನಭಾಗ್ಯದ ಎಲ್ಲ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತಿತ್ತು. ರಾಜ್ಯ ಸರ್ಕಾರ ಈ ಒಂದು ಅಕ್ಕಿಯ ಬದಲು ಹಣ ನೀಡುವ ಕ್ರಮವನ್ನು ನಿಲ್ಲಿಸಿ ಇದೀಗ ಅಕ್ಕಿಗೆ ಹಣ ನೀಡುವ ಬದಲು ರಾಜ್ಯ ಸರ್ಕಾರವು ಸಂಪೂರ್ಣವಾಗಿ ಅಕ್ಕಿಯನ್ನು ನೀಡುವ ನಿರ್ಧಾರವನ್ನು ರಾಜ್ಯ ಸರ್ಕಾರವು ಜಾರಿಗೆ ತಂದಿದೆ. ಮುಂದಿನ ತಿಂಗಳು ಪೂರ್ಣ ಹತ್ತು ಕೆ ಜಿ ಅಕ್ಕಿ ನೀಡುವ ನಿರ್ಧಾರವನ್ನು ಮಾಡಿದೆ. ಈ ನಿರ್ಧಾರದ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.